ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ? ಏನಾದರೂ ಚೇಂಜಸ್ ಉಂಟಾ? ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ? ಈ ಸಂಬಂಧದಲ್ಲಿ ಏನಾದರೂ ನಾವು ಬದಲಾವಣೆಯನ್ನು ನೋಡ್ಬೋದಾ? ನೋಡುವ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಇಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿಕ್ಕೆ, ಹಾಗೆಯೇ ನಿಮ್ಮ ವ್ಯಕ್ತಿಯನ್ನು ನೀವು ಹೀಲ್ ಮಾಡಲಿಕ್ಕೆ ಇಲ್ಲಿ ಒಂದು ದೈವಿಕ ಸಂಕೇತವನ್ನು ಹೇಳ್ತೇನೆ. ಸೊ ವಿಡಿಯೋದ ಕೊನೆಯಲ್ಲಿ ಇಲ್ಲಿ ನಿಮ್ಮ ವ್ಯಕ್ತಿ ತುಂಬ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಕೆಲವರದ್ದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಉಂಟು, ಹಾಗೆಯೇ ಕೆಲವರದ್ದು ಸೋಲ್ಮೇಟ್ ರಿಲೇಷನ್ಶಿಪ್ಪು. ಇಲ್ಲಿ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿ ತುಂಬ ಪಾಸಿಟಿವ್ ಒಂದು ಇಂಪ್ರೆಷನ್ ಉಂಟು, ಎನರ್ಜಿ ಉಂಟು. ಬಟ್ ಅವರ ಲೈಫಲ್ಲಿ ಕೆರಿಯರ್, ಮನಿ, ಪರ್ಸನಲ್ ಲೈಫ್, ಕಮಿಟ್ಮೆಂಟ್ಗಳು ತುಂಬ ಅಡ್ಡ ಬರ್ತಾ ಉಂಟು, ತುಂಬ ಸಮಸ್ಯೆ ಕಾಡ್ತಾ ಉಂಟು ಆ ವ್ಯಕ್ತಿಗೆ. ಇಲ್ಲಿ ಫಸ್ಟ್ ಜೀವನದಲ್ಲಿ ಏನಾದರೂ ಮಾಡಬೇಕು, ಸೊ ಟೆನ್ಷನ್ ಮುಕ್ತವಾಗಬೇಕು ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಲೈಫಲ್ಲಿ ಸೆಟ್ಲ್ ಆಗುವ ಬಗ್ಗೆ ತುಂಬ ಒಂದು ಒಳ್ಳೆಯ ಭಾವನೆ ಕನಸು ಕಂಡಂಥ ವ್ಯಕ್ತಿ ಚೆನ್ನಾಗಿ ದುಡಿಬೇಕು, ಖುಷಿಯಾಗಿ ಇರಬೇಕು. ಕನ್ಫ್ಯೂಷನ್ ಉಂಟು, ಕಮಿಟ್ಮೆಂಟ್ಗಳು, ಸೊ ಎಲ್ಲ ಕಡೆಯಿಂದ ಆ ವ್ಯಕ್ತಿಯನ್ನು ಕಟ್ಟಿ ಹಾಕಿದ ಅನುಭವ ಆ ವ್ಯಕ್ತಿಗೆ ಆಗ್ತಾ ಉಂಟು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ನಿಮ್ಮ ವ್ಯಕ್ತಿಗೆ ನಿಮ್ಮಿಂದ ಅಥವಾ ಎಲ್ಲ ಒಂದು ಕಡೆ ಅವರು ನಿಮ್ಮ ಜೊತೆ ಇರ್ಬೋದು, ಅಥವಾ ಅವರಾಗಿ ಖುಷಿಯಾಗಿ ಇರಲಿಕ್ಕೂ ಆಗ್ತಾ ಇಲ್ಲ. ಏನಾಗ್ತಾ ಉಂಟು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ, ಕನ್ಫ್ಯೂಷನ್ ಜಾಸ್ತಿ ಉಂಟು. ಲೈಫಲ್ಲಿ ನಾನು ಏನು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ ಅನ್ನುವ ಒಂದು ಬೇಸರ ಉಂಟು, ಕಳವಳ ಉಂಟು ನಿಮ್ಮ ವ್ಯಕ್ತಿಗೆ. ಹಾಗೆಯೇ ಇಲ್ಲಿ ನೀವು ಕೂಡ ಇಲ್ಲಿ ಏನೋ ಒಂದು ರೀತಿಯಲ್ಲಿ ಇಂಡಿಪೆಂಡೆಂಟ್ ಆಗಿರಬೇಕು, ನಾನು ಏನಾದರೂ ಮಾಡಬೇಕು ಲೈಫಲ್ಲಿ, ತುಂಬ ಆಸೆ ಕನಸು ಕಂಡವರು ಲೈಫನ್ನು ಒಂದು ರೀತಿ ಎಂಜಾಯ್ ಮಾಡಬೇಕು, ಅರ್ಥಗರ್ಭಿತವಾಗಿ ತುಂಬ ಖುಷಿಯಾಗಿರಬೇಕು, ಆ ಥರ ಎಲ್ಲ ಅಂದ್ಕೊಂಡಿದ್ರೆ. ಬಟ್ ಇತ್ತೀಚೆಗೆ ಮನಸ್ಸು ಸರಿ ಇಲ್ಲ, ಏನಾಗ್ತಾ ಉಂಟು ಅದರ ಬಗ್ಗೆ ಕ್ಲಾರಿಟಿ ಇಲ್ಲ, ನನಗೆ ಯಾಕೆ ಈ ಥರ ಆಗ್ತಾ ಉಂಟು, ಏನಾಗ್ತಾ ಉಂಟು ನನ್ನ ಲೈಫ್ ಅಂತ ನಿಮಗೆ ನೀವೇ ಪ್ರಶ್ನೆ ಕೇಳ್ಕೊಳ್ತಾ ಇದ್ದೀರಾ, ಹೌದಾ ಅಲ್ವಾ ಹೇಳಿ? ಎಷ್ಟೊಂದು ಕಮಿಟ್ಮೆಂಟ್ಗಳು, ಎಷ್ಟೊಂದು ಕಷ್ಟ, ಎಷ್ಟೊಂದು ನೋವು, ಏನಕ್ಕೆ ಈ ಥರ ಆಗ್ತಾ ಉಂಟು, ಪ್ರತಿ ಸಲ ನನ್ನ ಲೈಫಲ್ಲಿ ಹೀಗೆ ಏನಕ್ಕೆ ಆಗುತ್ತೆ, ನಾನೇನು ತಪ್ಪು ಮಾಡಿದ್ದೇನೆ, ಈ ಪ್ರಶ್ನೆ ನಿಮಗೆ ನೀವೇ ಕೇಳ್ಕೊಳ್ತಾ ಇದ್ದೀರಾ, ಹೌದಾ ಅಲ್ವಾ? ಇಲ್ಲಿ ನಿಮ್ಮ ಸಂಗಾತಿ ಒಮ್ಮೆಮ್ಮೆ ಒಂದೊಂದು ರೀತಿ ಆಗ್ತಾರೆ. ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ನಿಮ್ಮ ಸಂಗಾತಿ ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ನಂಬರ್ ಬ್ಲಾಕ್ ಮಾಡ್ತಾರೆ, ಅನ್ಬ್ಲಾಕ್ ಮಾಡ್ತಾರೆ. ಕೆಲವರು ಆನ್ ಆ್ಯಂಡ್ ಆಫ್ ಸಿಚುವೇಶನ್, ಮತ್ತು ಕೆಲವರು ಪ್ರೀತಿ ಇದ್ರೂ ಪ್ರೀತಿ ತೋರಿಸಲ್ಲ, ಕಾಳಜಿ ಮಾಡ್ತಾರೆ, ಬಟ್ ಎಲ್ಲೋ ಒಂದು ಕಡೆ ಅತಿಯಾಗಿ ರ್ಯಾಶ್ ಆಗಿ ಮಾತನಾಡ್ತಾರೆ ಅಥವಾ ಡೆಲ್ ಮೂಡಿಯಾಗಿರ್ತಾರೆ. ಏನಾಗ್ತಾ ಉಂಟು ಅಂತ ನೀವು ಅರ್ಥ ಮಾಡ್ಕೊಳ್ಬೇಕಾ ಅಥವಾ ನಿಮ್ಮ ಲೈಫ್ ನೋಡ್ಕೊಳ್ಬೇಕಾ? ಇಲ್ಲಿ ಏನು ಕೂಡ ನಿಮಗೆ ಒಂದು ರೀತಿಯಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಕ್ಲಿಯರಾಗಿ ಅರ್ಥನೂ ಆಗ್ತಾ ಇಲ್ಲ.
ಏನಾಗ್ತಾ ಉಂಟು ಈ ರಿಲೇಷನ್ಶಿಪ್ಪಲ್ಲಿ, ಈ ಪ್ರೀತಿಯಲ್ಲಿ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲಿ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಉಂಟು, ನಂಬಿಕೆ ಉಂಟು, ಮನಸ್ಸಿನಲ್ಲಿ ತುಂಬ ಇಷ್ಟಪಡ್ತಾರೆ. ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ರೂ, ಬಟ್ ಎಲ್ಲರಿಗೂ ಅಲ್ಲ. ಥರ್ಡ್ ಪಾರ್ಟಿ ಸಿಚುವೇಶನ್ ಪ್ರಾಬ್ಲಮ್ ಉಂಟು, ಕಮಿಟ್ಮೆಂಟ್ ಉಂಟು. ಮತ್ತು ಕೆಲವರ ಲೈಫಲ್ಲಿ ಏನೋ ಒಂದು ಲೈಫಲ್ಲಿ ಪ್ರಾಬ್ಲಮ್ಗೆ ಸಿಕ್ಕಾಕೊಂಡಿದ್ದಾರೆ. ಇಲ್ಲಿ ರಿಕವರಿ ಅಂತೂ ಆಗುತ್ತೆ. ಟೆನ್ಷನ್ ಮಾಡ್ತಾ ಇದ್ದೀರಾ ತುಂಬ ನೀವು. ಎಲ್ಲ ಒಂದು ಕಡೆ ಫ್ಯಾಮಿಲಿಯಿಂದಲೂ ಕಿರಿಕಿರಿ, ಟೆನ್ಷನ್ ಆಗ್ತಾ ಉಂಟು ಕೆಲವರಿಗೆ ಆಲ್ಮೋಸ್ಟ್, ಹೌದಲ್ವಾ ಹೇಳಿ? ಇಲ್ಲಿ ಒಂದು ಲೈಫ್ ಚೇಂಜಿಂಗ್ ಒಂದು ರೀತಿಯಲ್ಲಿ ಒಂದು ಬೆಳಕು ಅನ್ನೋದು ಅಥವಾ ಒಂದು ಹೆಲ್ಪಿಂಗ್ ಹ್ಯಾಂಡ್ ಅನ್ನೋದು ನಿಮಗೆ ಸಿಗುತ್ತೆ. ಹ್ಯಾಪಿ ಚೇಂಜಸ್ ಅನ್ನೋದು ಒಂದು ಮೂಮೆಂಟ್, ಒಂದು ಕಲಿಕೆ ಕಾದಿದೆ ನಿಮಗೆ. ದೈವದೇವರ ಅನುಗ್ರಹ ಸಂಪೂರ್ಣವಾಗಿಂಟು. ನೀವು ಯಾವ ದೈವ ದೇವರನ್ನು ಪ್ರಾರ್ಥನೆ ಮಾಡ್ತೀರಾ ಅವರದ್ದು. ತುಂಬ ಆಲೋಚನೆ ಮಾಡಿ ಮಾಡಿ ನಿದ್ದೆನೂ ಮಾಡಲ್ಲ, ಊಟನೂ ಮಾಡಲ್ಲ, ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ. ಇದೇ ಥರ ಆದರೆ ಹೀಲಿಂಗ್ ಆಗಲ್ಲ. ಸೊ ಹೀಲಿಂಗ್ ಅಂದರೆ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕಾಗುತ್ತೆ, ನಿಮ್ಮನ್ನು ನೀವು ಸಮಾಧಾನ ಪಡಿಸ್ಕೊಳ್ಬೇಕಾಗುತ್ತೆ, ಒಂದು ಪಾಸಿಟಿವ್ ವೈಬ್ರೇಷನ್ಗೆ ಬರಬೇಕಾಗುತ್ತೆ. ನೆಗೆಟಿವ್ ವೈಬ್ರೇಷನಲ್ಲಿದ್ದರೆ ಯಾವುದು ಕೂಡ ಆಗಲ್ಲ. ಸೊ ನೀವು ಪಾಸಿಟಿವ್ ಆಗಿದ್ದರೆ ನಿಮ್ಮ ಹುಡುಗ ಅಥವಾ ಹುಡುಗಿಗೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಸೊ ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಸುಲಭ ಆಗುತ್ತೆ. ಇಲ್ಲಿ ನಾನು ನಿಮಗೊಂದು ಏಂಜಲ್ಸ್ ನಂಬರ್ ಕೊಡ್ತೇನೆ, ಅಂದರೆ ಹೀಲಿಂಗ್ ಮಾಡಲಿಕ್ಕೆ, ನಿಮ್ಮನ್ನು ನೀವು ಹೀಲ್ ಮಾಡಲಿಕ್ಕೆ, ಹಾಗೆಯೇ ನಿಮ್ಮ ವ್ಯಕ್ತಿಯನ್ನು. ಸೊ ಜಸ್ಟ್ ನಾನು ಈ ನಂಬರ್ ಹೇಳ್ತೇನೆ, ನೀವು ಅದನ್ನು ಹೇಳ್ತಾ ಇರಿ. ಹೇಳಲಿಕ್ಕೆ ಆಗಿಲ್ಲ ಅಂದರೆ ಕಮೆಂಟಲ್ಲಿ ಹೇಳಿ, ನಾನು ಪ್ರಾರ್ಥನೆ ಮಾಡಿಬಿಟ್ಟು ನಿಮಗೆ ಹೇಳ್ತೇನೆ. ನೋಡಿ, ನೀವು ಈ ಒಂದು ದೈವಿಕ ಸಂಖ್ಯೆಯನ್ನು ಹೇಳ್ತಾ ಇರಬೇಕಾಗುತ್ತೆ. 6661 6661 ಇದೇ ಥರ ಜಪ ಮಾಡಬೇಕಾಗುತ್ತೆ. ಈ ಒಂದು ದೈವಿಕ ಸಂಕೇತವನ್ನು ಹೇಳೋದ್ರಿಂದ ಸೊ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಒಂದು ಹೀಲಿಂಗ್ ಅನ್ನೋದು, ನೀವು ಅಂದರೆ ಹೀಲಿಂಗ್ ಅಂದರೆ ಒಂದು ರೀತಿ ಅಲ್ಲಿ ಚೇಂಜಸ್ ಅನ್ನೋದು ಬರುತ್ತೆ, ಸಕಾರಾತ್ಮಕವಾದಂಥ ಪಾಸಿಟಿವ್ ಚೇಂಜ್. ಅವ್ರು ನಿಮ್ಮ ಕಡೆ ಆಕರ್ಷಣೆ ಆಗಲಿಕ್ಕೆ ಇರ್ಬೋದು, ಅವರ ಲೈಫಲ್ಲಿ ಇರುವಂಥ ಸಮಸ್ಯೆ ದೂರ ಆಗಲಿಕ್ಕೆ, ಅಥವಾ ನಿಮ್ಮ ಲೈಫಲ್ಲಿ ಸಮಸ್ಯೆ ದೂರ ಆಗಲಿಕ್ಕೆ, ನಿಮ್ಮ ಮನೆಯಲ್ಲಿ ನಿಮ್ಮ ಪ್ರೀತಿಗೆ ಒಪ್ಪದೇ ಇರ್ಬೋದು, ಅವರ ಮನೆಯಲ್ಲಿ ಒಪ್ಪದೇ ಇರ್ಬೋದು. ಇಲ್ಲಿ ಒಂದು ಬ್ಯಾಲೆನ್ಸ್ಡ್ ಎನರ್ಜಿ ಅನ್ನೋದು ಸಿಗುತ್ತೆ ನಿಮಗೆ. ನಂಬಿಕೆಯನ್ನಿಟ್ಟು ಮಾಡಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಕಂಟಿನ್ಯೂ ಆಗಿ 41 ದಿವಸ ಮಾಡಿ. ಜಸ್ಟ್ ನೀವೊಂದು ಜಸ್ಟ್ ಅವರನ್ನು ನೆನಪು ಮಾಡಿಕೊಂಡು, ಖುಷಿಯ ಕ್ಷಣಗಳನ್ನು ನೆನಪು ಮಾಡ್ಕೊಂಡು ಮಾಡಿ, ಎಲ್ಲನೂ ಸರಿಯಾಗುತ್ತೆ. ಹಾಗೆಯೇ ಯಾರಿಗಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ಸೊ ಜಾಯಿನ್ ಬಟನ್ ಜಾಯಿನ್ ಆಗಿ. ಸೊ ನಾನು ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಏನೇ ಒಂದು ಸಮಸ್ಯೆ ಇರ್ಬೋದು, ಮ್ಯಾರೇಜ್ ರಿಲೇಟೆಡ್ ಇರ್ಬೋದು, ಲವ್ ರಿಲೇಟೆಡ್ ಇರ್ಬೋದು, ಅಥವಾ ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಆರೋಗ್ಯಕ್ಕೆ ಸಂಬಂಧಿಸಿದ್ದು, ಅಥವಾ ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನೀವೇನು ಶೇರ್ ಮಾಡ್ತೀರಾ ಅದು ಹೈಡ್ ಆಗಿರುತ್ತೆ, ಯಾರಿಗೂ ಗೊತ್ತಾಗಲ್ಲ ನೀವೇನು ಶೇರ್ ಮಾಡ್ತೀರಾ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಕೆಲವೊಂದು ಮಂತ್ರಗಳನ್ನು ನಾನು ಜಪ ಮಾಡ್ತೇನೆ, ಕೆಲವೊಂದು ನಿಮಗೆ ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ನಾನು ಮಾಡ್ತೇನೆ, ಕೆಲವೊಂದು ನೀವೇ ಮಾಡಬೇಕಾಗುತ್ತೆ, ಅದನ್ನು ನಿಮಗೆ ಹೇಳಿಕೊಡ್ತೇನೆ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ಶೇರ್ ಮಾಡ್ಬೋದು. ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಹಾಗೆಯೇ ಯಾರಿಗೆಲ್ಲ ಪರ್ಸನಲ್ ಪ್ರಾರ್ಥನೆ ಮಾಡಬೇಕು, ನಿಮ್ಮದು ಹೆಸರು ಮತ್ತು ಏನು ಸಮಸ್ಯೆ ಅಂತ ಅದನ್ನು ಹೇಳಿ. ಹಾಗೆ ನಿಮ್ಮವರ ಹೆಸರು ಕೂಡ ಹಾಕಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ, ಧೈರ್ಯವಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹೊಸದಾಗಿ ವಿಡಿಯೋ ಮಾಡಿದಾಗ ಕೆಲವೊಂದು ಮಂತ್ರಗಳನ್ನು ಹೇಳ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳ್ಕೊಡ್ತೇನೆ. ಸೊ ವಿಡಿಯೋ ಎಲ್ಲಿ ಕೂಡ ಮಿಸ್ ಆಗಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.